ನಾನು ಸಿಎಂ ದ್ಯಾವಪ್ಪ. ಇವತ್ತಿನ ದಿನಗಳಲ್ಲಿ ಏನು ನಡೀತಾ ಇದೆ, ಕಾನೂನಾತ್ಮಕವಾಗಿ ಏನು ನಡೀತಾ ಇದೆ, ರಾಜಕಾರಣವಾಗಿ ಏನು ನಡೀತಾ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಸಿದ್ದರಾಮಯ್ಯ ಅವರ ವಿಚಾರವಾಗಿ ಅವರ ಶ್ರೀಮತಿಯವರು ಮೂಡಾ ಸೈಟ್ ಹಗರಣವಾಗಿ ಮುಖ್ಯಮಂತ್ರಿಗಳನ್ನ ರಾಜೀನಾಮೆ ಕೊಡಬೇಕು ಅಂತ ಈ ಬಿಜೆಪಿಗಳು ಜೆಡಿಎಸ್ನವ್ರು ಕೇಳ್ತಾ ಇದ್ದಾರೆ. ಇಲ್ಲಿ ಅವರ ಮುಖ್ಯಮಂತ್ರಿಯವರ ಶ್ರೀಮತಿಯವ್ರಿಗೆ ಅವರ ಅಣ್ಣ ದಾನವಾಗಿ ಕೊಟ್ಟಿದ್ದಂಥ ಜಮೀನನ್ನು ಇವರು ಮೂಡದವರು ಕಾನೂನಾತ್ಮಕವಾಗಿ ತಗೊಂಡು ಅಕ್ವೈರ್ ಮಾಡ್ಕೊಂಡು ಅದನ್ನು ಸೈಟನ್ನು ಕೊಟ್ಟಿದ್ದಾರೆ ಹೊರತಾಗಿ ಇಲ್ಲಿ ಮುಖ್ಯಮಂತ್ರಿಗಳದ್ದು ಏನೂ ಪಾತ್ರ ಇಲ್ಲ ಅಂತ ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಇಲ್ಲಿ ಹಣಕಾಸು ಕೇಂದ್ರದ ಸಚಿವೆ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಅವರು ಚುನಾವಣೆ ಬಾಂಡನ್ನ 8,000 ಕೋಟಿಯನ್ನು ಹಣವನ್ನು ಕಲೆಕ್ಟ್ ಮಾಡಿದ್ದಾರೆ. ಅದ್ರ ಮೇಲೆ ಅವ್ರಿಗೆ FIR ಆಗುತ್ತೆ. ಇಲ್ಲಿ ಕೋರ್ಟು ಅವ್ರಿಗೆ ಮಾತ್ರ ತಡೆಯಾಜ್ಞೆ ಕೊಡುತ್ತೆ, ಮುಖ್ಯಮಂತ್ರಿಗಳಿಗೆ ಇಲ್ಲ ನೀವು ಅವ್ರ ಮೇಲೆ FIR ಮಾಡಿ ಅದನ್ನು ತನಿಖೆ ಮಾಡಿ ಅಂತ ಹೇಳುತ್ತೆ. ಇಲ್ಲಿ ನಾನು ನಿಮಗೆ ಹೇಳ್ಬೇಕಾಗಿರೋಂಥ ವಿಚಾರ, ನಮ್ಮ ಜನಕ್ಕೆ ಅರಿವೇನಾಗಬೇಕಾಗಿದೆ, ಇಲ್ಲಿ ಸರ್ಕಾರಗಳು ಏನು ಮಾಡಬೇಕಾಗಿದೆ. ಇಲ್ಲಿ ಅಮಿತ್ ಶಾ ಒಂದು ಕಡೆ ಹೇಳ್ತಾರೆ, ಬರೀ ನಾವು ಜನಸಂಖ್ಯೆಯ ಒಂದು ನೋಂದಾವಣೆ ಮಾಡ್ತೀವಿ, ಇಲ್ಲಿ ಜಾತಿ ಗಣತಿ ಮಾಡಲ್ಲ, ನಾವು ಬರೀ ಜನಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ ಅಮಿತ್ ಶಾ. ನಮ್ಮ ರಾಜ್ಯ ಸರ್ಕಾರ ಜನಗಣತಿನೂ ಮಾಡಿದೆ, ಜಾತಿ ಗಣತಿನೂ ಮಾಡಿದೆ. ಅದನ್ನು ರಿಲೀಸ್ ಮಾಡೋದ್ರ ಮೂಲಕ, ಅದನ್ನು ಸಮಾಜಕ್ಕೆ ನೀಡೋದ್ರ ಮೂಲಕ ಅಲ್ಲಿ ಜಾತಿವಾರು ಒಂದು ಪ್ರಾಧಾನ್ಯತೆಯನ್ನು ಕೊಡಬೇಕಾಗಿದೆ. ಇಲ್ಲಿ ನಮ್ಮ ರಾಷ್ಟ್ರ ನಾಯಕರಾದಂಥ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯಲ್ಲೇ ಎಲ್ಲ ಕಡೆ ಹೇಳ್ತಿದ್ದೇನು ಅಂದರೆ, ನಮ್ಮ ಸರ್ಕಾರ ಬಂದರೆ ಜಾತಿ ಗಣತಿ ಮತ್ತು ಜನಗಣತಿ ಮಾಡ್ತೀವಿ. ಜಾತಿ ಗಣತಿ ಮಾಡಿದ್ರೆ ಏನು ಉಪಯೋಗ ಆಗುತ್ತೆ ಜನಗಳಿಗೆ ಅಂದರೆ, ಆ ಸಮುದಾಯದ ಆ ಜಾತಿಗೆ ಒಂದು ಪ್ರಾಧಾನ್ಯತೆ ಕೊಡಬೇಕಾಗುತ್ತೆ, ಅವ್ರನ್ನು ಕೂಡ ಮೇಲೆತ್ತುವ ಕೆಲಸ ಮಾಡಬೇಕಾಗಿದೆ. ಇಲ್ಲಿ ಕಾನೂನಾತ್ಮಕವಾಗಿ ಏನಾಗಿದೆ, ಇಲ್ಲಿ ಬರೀ ಬ್ರಾಹ್ಮಣರೇ ಸೇರ್ಕೊಂಡಿದ್ದಾರೆ. ಎಲ್ಲ ಜಡ್ಜ್ಗಳು ಕೂಡ ಹೆಚ್ಚು ಜನ ಬ್ರಾಹ್ಮಣರಿದ್ದಾರೆ, ಮುಂದುವರೆದ ಜಾತಿಲಿ ಇರುವಂಥವರೇ ಇದ್ದಾರೆ, ಬನಿಯಾಗಳಿದ್ದಾರೆ. ಹಾಗಾಗಿ ಇಲ್ಲಿ SC STಗಳಿಗೆ ಪ್ರಾಧಾನ್ಯತೆ ಸಿಗಬೇಕಾಗಿದೆ, ಶೂದ್ರರಿಗೆ ಪ್ರಾಧಾನ್ಯತೆ ಸಿಗಬೇಕಾಗಿದೆ, ಹಿಂದುಳಿದವ್ರಿಗೆ ಪ್ರಾಧಾನ್ಯತೆ ಸಿಗಬೇಕಾಗಿದೆ. ಇಲ್ಲಿ ಜಾತಿ ಗಣತಿ ಆದಾಗ ಜನಸಂಖ್ಯೆಯ ಆಧಾರದ ಮೇಲೆ ಜಾತಿ, ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ ಅಂತ ಆದಾಗ ಮಾತ್ರ ಒಂದು ಸಾಮಾಜಿಕ ನ್ಯಾಯ ಸಿಗುತ್ತೆ. ಆವಾಗ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅಂತವರು 8,000 ಕೋಟಿ, ಸಾವಿರಾರು ಕೋಟಿ ಹಗರಣ ಇರುವಂಥವ್ರನ್ನ ತಡೆಯಾಜ್ಞೆ ಮಾಡ್ತಾರೆ. ಇಲ್ಲಿ ಏನೂ ಇಲ್ಲದೆ ಇರುವಂಥ ಮಾನ್ಯ ಮುಖ್ಯಮಂತ್ರಿಗಳನ್ನು ನೀವು ಮುಂದುವರಿಸಿ ಅಂತ ಹೇಳ್ತಾರೆ. ಇಲ್ಲಿ ತಾರತಮ್ಯ ಏನಾಗಿದೆ, ಎಲ್ಲ ಸಮುದಾಯದ ಜನ ಅಲ್ಲಿ ಕಾನೂನಲ್ಲಿ ಕುತ್ಕೊಂಡಿದ್ದಂಥ ಜಡ್ಜ್ಗಳಾಗಿರುವಂಥವ್ರು ಇದ್ದಾಗ ಸಮಾನತೆ ಸಿಗುತ್ತೆ, ಸಾಮಾಜಿಕ ನ್ಯಾಯ ಸಿಗುತ್ತೆ. ಸಂವಿಧಾನದ ಆಶಯಗಳೇನಿದೆ, ಎಲ್ರಿಗೂ ಸಮಪಾಲು, ಎಲ್ಲರೂ ಕೂಡ ಸಮಬಾಳುವಂಥ ಸಾಮಾಜಿಕ ನ್ಯಾಯ ಸಿಗಬೇಕಾದ್ರೆ ಜಾತಿ ಗಣತೆ ಈ ದೇಶದಲ್ಲಿ ಆಗಬೇಕಾಗಿದೆ. ಇದು ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಬರೀ ಮುಂದುವರೆದವ್ರಿಗೆ ಮಾತ್ರ ಒಂದು ಮಾನ್ಯತೆ ಕೊಡ್ತಾ ಇದೆ. ಇಲ್ಲಿ ಬಡ ಜನತೆಯ ತುಳಿಯೋ ಕೆಲಸ ಮಾಡ್ತಾ ಇದೆ. ಇಲ್ಲಿ ಶೂದ್ರರನ್ನು ತುಳಿಯೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ, ಕುಮಾರಸ್ವಾಮಿ ಮೇಲೆ FIR ಇದೆ, ಅವ್ರು ಮಾತ್ರ ರಾಜೀನಾಮೆ ಕೇಳ್ತಿಲ್ಲ. ಇನ್ನೊಬ್ಬರ ಮೇಲೆ ನೂರಾರು ಜನದ ಮೇಲೆ FIR ಇದೆ, ಯಾರು ಅವ್ರ ಮೇಲೆ ಈ BJPಗಳು ರಾಜೀನಾಮೆ ಕೇಳ್ತಿಲ್ಲ. ಇಲ್ಲಿ ರಾಜಕೀಯ ಪಿತೂರಿ ನಡೀತಾ ಇದೆ. ಮುಖ್ಯಮಂತ್ರಿಗಳ ಮೇಲೆ ಬರೀ ರಾಜಕೀಯ ಪಿತೂರಿ ಬಿಟ್ಟರೆ ಇನ್ನೇನೂ ಇಲ್ಲ. ಇಡೀ ದೇಶದ ಜನತೆಗೆ ಗೊತ್ತಿದೆ, ಅವ್ರನ್ನ ಯಾರು ಏನು ಮಾಡಲಿಕ್ಕಾಗಲ್ಲ, ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಇಲ್ಲಿ ನಾನು ಒಟ್ಟಾರೆ ಅಭಿಪ್ರಾಯ ಏನಾಗಿದೆ, ಜಾತಿ ಗಣತೆ ಆಗಬೇಕು, ಇಲ್ಲಿ ಸಾಮಾಜಿಕ ನ್ಯಾಯ ಸಿಗಬೇಕು, ಎಲ್ಲ ಸಮುದಾಯಕ್ಕೂ ಕೂಡ ಅವ್ರನ್ನ ಮೇಲೆತ್ತುವ ಕೆಲಸ, ಅವ್ರಿಗೂ ಅವಕಾಶಗಳಾಗಬೇಕು, ಅವ್ರಿಗೆ ಉದ್ಯೋಗಗಳು ಸಿಗಬೇಕು, ಅವ್ರಿಗೂ ಕೂಡ ಎಲ್ಲ ರೀತಿಯ ಸಮಾನತೆಯನ್ನು ಉದ್ಯೋಗಗಳಲ್ಲೂ ಸಿಗುವಂಥದ್ದು ಕೆಲಸ ಈ ಜಾತಿ ಗಣತೆ ಆದಾಗ ಮಾತ್ರ ನ್ಯಾಯ ಸಿಗುವಂಥದ್ದು ಅನ್ನೋದು ನನ್ನ ಒಂದು ದೃಢ ಅಭಿಪ್ರಾಯ.